ರಾಜತಾಂತ್ರಿಕ ನಿರ್ಬಂಧಗಳನ್ನ ಪಾಕಿಸ್ತಾನದ ಮೇಲೆ ಹೇರಿದ್ರು.
ಇಲ್ಲ, ಈಗ ಅವರು ಕೇಂದ್ರ ಸರ್ಕಾರದ ವಿಚಾರದಲ್ಲಿ ನಾನೇನು ಮಾತನಾಡಕ್ಕೆ ಹೋಗೋದಿಲ್ಲ. ನಾವು ಇಷ್ಟೇ ಹೇಳ್ತೀವಿ, ರಾಷ್ಟ್ರದ ಭದ್ರತೆಯ ವಿಚಾರದಲ್ಲಿ ಈಗಾಗಲೇ ಅವರು ಕೆಲವು ನಿರ್ಧಾರಗಳನ್ನು ರಾಜತಾಂತ್ರಿಕವಾಗಿ ತಗೊಂಡಿದ್ದಾರೆ. ಇನ್ನೂ ಹೆಚ್ಚು ಕಠಿಣವಾದಂಥ ನಿರ್ಧಾರಗಳನ್ನು ಮಾಡಬೇಕು. ಇಂಥ ಘಟನೆಗಳು ಮರುಕಳಿಸ್ದಂಗೆ ಏನು ಟೆರರಿಸ್ಟ್ ಆರ್ಗನೈಸೇಷನ್ಸ್ಗಳು ಆ ಭಾಗದಲ್ಲಿದ್ದಾವೆ, ಅವುಗಳನ್ನೆಲ್ಲ ಹತ್ತಿಕ್ಕುವಂಥದ್ರಲ್ಲಿ ಇನ್ನೂ ಹೆಚ್ಚಿನ ರೀತಿ ಕಠಿಣವಾಗಿ ತೀರ್ಮಾನಗಳನ್ನು ತಗೋಬೇಕಂತ ಅಷ್ಟೇ ಹೇಳ್ಬೋದು. ಯಾಕೆಂದರೆ ಕೇಂದ್ರ ಸರ್ಕಾರದ ವಿಚಾರದಲ್ಲಿ ನಾನು ಮಾತನಾಡೋಷ್ಟು ನಾನು ಮಾತನಾಡೋಕ್ಕಾಗೋದಿಲ್ಲ.
ಸರ್, ಈಗ
ಈಗ ಇಲ್ಲಿರೋರ್ನೆಲ್ಲ ಅಂದ್ರೆ ವಾಪಸ್ ವಾಪಸ್ ಹೋಗ್ಬೇಕು ಅಂತ ಹೇಳಿ ಸೂಚನೆ ಕೊಟ್ಟಿದ್ದಾರೆ. ನಮ್ಮಲ್ಲಿ ಯಾರು ಆ ಥರದ್ದು ಇದಾರೆ ಸರ್? ಅದ್ರ
ಅಶೋಕ್ ಕೂಡ
ಈಗ
ಮಾಹಿತಿ ಏನಾರು ಇದೆಯಾ?
ಹೇಳಿದ್ರು
ನಮ್ಮಲ್ಲಿ ವೆರಿಫೈ ಮಾಡ್ತಾ ಇದ್ದಾರೆ, ಅಧಿಕೃತವಾಗಿ ಇಲ್ಲಿರ್ತಕ್ಕಂಥವ್ರು, ಅನಧಿಕೃತವಾಗಿರ್ತಕ್ಕಂಥವ್ರು, ಇವೆಲ್ಲ ನಾವು ನೋಡಬೇಕಲ್ಲ. ಈಗಾಗಲೇ ಹಿಂದೆ ತಾವು ಸದನದಲ್ಲಿ ಅಧಿವೇಶನದಲ್ಲಿ ಪ್ರಶ್ನೆಗಳನ್ನು ಕೇಳಿದ್ದು ಕೂಡ ತಾವು ಗಮನಿಸಿದ್ದೀರಿ ಅಂದ್ಕೊಳ್ತೀನಿ. ಅದರಲ್ಲಿ ಈಗ ಪಾಕಿಸ್ತಾನೀಸು ಯಾರಿದ್ದಾರೆ, ಅಧಿಕೃತವಾಗಿ ಯಾರಿದ್ದಾರೆ, ಅವರಿಗೆಲ್ಲ ವಾಪಸ್ ಕಳಿಸ್ಲೇಬೇಕಾಗ್ತದೆ. ಈಗ ಕೇಂದ್ರ ಸರ್ಕಾರ ತೀರ್ಮಾನ ತಗೊಂಡಿದೆ, FRR ಅನ್ನೋರು ಆ ಕೆಲಸ ಮಾಡ್ತಾರೆ.
ಸರ್, ಅಶೋಕ್ ಅವರು ಒಂದು ಮಾತು ಹೇಳಿದ್ದಾರೆ ಸರ್, ಇಲ್ಲಿ ಒಂದಷ್ಟು ಜನ ಸಿಕ್ಕಾಪಟ್ಟೆ ಜನ ಇದ್ದಾರೆ ಪಾಕಿಸ್ತಾನದವರು, ಅದು ಅವ್ರು ಇಲ್ಲೇ ಜಾಗ ಆಗಿದೆ ಅನ್ನುವಂಥದ್ದು.
ಅಲ್ಲಲ್ಲ, ಅನಧಿಕೃತವಾಗಿರೋದು ಗೊತ್ತಿಲ್ಲ, ಅದನ್ನು ವೆರಿಫೈ ಮಾಡಬೇಕು. ಅಧಿಕೃತವಾಗಿರೋರನ್ನ ಕಳಿಸೋದಕ್ಕೆ ನಮ್ಮದೇನು ತಕರಾರು ಇಲ್ವಲ್ಲ. ಅವ್ರನ್ನೇ ಈಗ ಎಲ್ಲ ವೀಸಾ ಕ್ಯಾನ್ಸಲೇಷನ್ಸ್ ಮಾಡಿ ನೀವೆಲ್ಲ ಹೊರಟೋಗಿ ಇಲ್ಲಿಂದ, ಕೇಂದ್ರ ಸರ್ಕಾರ ಆ ರೀತಿ ತೀರ್ಮಾನ ಮಾಡಿದೆ ಅಂತ ಹೇಳುವಂಥದ್ದು ಅಷ್ಟೇ. ಅನಧಿಕೃತವಾಗಿರೋರನ್ನ ನಾವು ಹುಡುಕ್ಬೇಕಲ್ಲ, ಅದನ್ನು ಹುಡುಕ್ತಾರೆ.
ಬರೀ ಪಾಕ್ ಮಾತ್ರನಾ ಅಥವಾ ಬೇರೆ ಕಂಟ್ರೀಸ್ ಇರುವಂತ?
ಅಲ್ಲ, ಈಗ ಸದ್ಯಕ್ಕೆ ಪಾಕಿಸ್ತಾನಕ್ಕಷ್ಟೇ ಆ ತೀರ್ಮಾನ ಆಗಿರುವಂಥದ್ದು.
ನಮ್ಮ ಬೆಂಗಳೂರಿಗೂ ಕೂಡ ಈ ಟೆರರ್ ಅಟ್ಯಾಕ್ ನ ಹಿಸ್ಟ್ರಿ ಇದೆ. ಹಿಂದೆ ನಮ್ಮಲ್ಲಿ ಇಸ್ರೋ ಆಕ್ಟಿವ್ ಆಗಿ ಈ ತರದ್ದೆಲ್ಲ ನಡೆದಿದೆ ಸರ್. ಈಗ ಕಾಶ್ಮೀರದಲ್ಲಿ ಮೈ ಮರ್ತಿದ್ದಕ್ಕೆ ಆ ರೀತಿ ಆಗಿದೆ. ನಮ್ಮಲ್ಲೂ ಕೂಡ ಆ ಥರದೊಂದು ಎಚ್ಚರಿಕೆ ಬೇಕು ತಗೋಬೇಕಲ್ಲ ಸರ್? ಆ ಥರದ್ದು ಆಕ್ಟಿವಿಟೀಸ್ ಇದೆಯಾ, ನಡೀತಾ ಇದೆಯಾ?
ಈಗ ನೋಡಿ, ಕೇಂದ್ರ ಸರ್ಕಾರದ ಇಂಟೆಲಿಜೆನ್ಸ್ ಏಜೆನ್ಸಿಯವರು ಬೆಂಗಳೂರಿನಲ್ಲೂ ಕೂಡ ಇದ್ದಾರೆ. ಅವರು ಅನೇಕ ಬಾರಿ ನಮ್ಮ ಪೊಲೀಸ್ನವ್ರಿಗೂ ಮಾಹಿತಿ ಕೊಡ್ತಾರೆ, ಕೆಲವು ಬಾರಿ ಮಾಹಿತಿ ಕೊಡದೇನೆ ಅವರೇ ಆಪ್ರೇಟ್ ಮಾಡ್ತಾರೆ. ಈಗ ಒಂದು ವೇಳೆ ಇಲ್ಲಿ ಸ್ಲೀಪರ್ ಸೆಲ್ಸ್ ಇದೆ ಅಂತ ಅಂದ್ಕೊಳ್ಳೋಣ, ಅದು ನಮಗೆ ಗೊತ್ತಿಲ್ಲ ಅಂತಂದ್ರೂ ಅವರಿಗೂ ಗೊತ್ತಿದ್ದೇ ಇರುತ್ತೆ, ಗೊತ್ತಿರಲೇಬೇಕು, ಯಾಕಂದರೆ ನ್ಯಾಷನಲ್ ಇಶ್ಯೂಸು. ನಮ್ಮವರು ಕೂಡ ಅದಕ್ಕೆ ಸಹಕರಿಸ್ತಾರೆ. ಒಂದು ವೇಳೆ ನಮ್ಮಲ್ಲಿ ನಮಗೆ ಗೊತ್ತಾದರೆ ಬೇಗ ನಮಗೆ, ನಮ್ಮವರಿಗೆ, ನಮ್ಮ ಇಂಟೆಲಿಜೆನ್ಸ್ನವ್ರಿಗೆ ಗೊತ್ತಾದರೆ ಅದನ್ನು ಕೂಡ ನಾವು ಅವರಿಗೆ, NIAನವ್ರಿಗೆ, ಬಿನವ್ರಿಗೆಲ್ಲ ತಿಳಿಸ್ತೇವೆ. ಇದು ಒಂದು ರೀತಿಯಲ್ಲಿ ಇಬ್ಬರದು ಏನೋ ಕೋಆರ್ಡಿನೇಷನ್ನಲ್ಲಿ ಕೆಲಸ ನಡೆಯುತ್ತೆ.
Sir, Bengaluru is a very sensitive place for the so many sensitive places.
ಸೆಂಟ್ರಲ್ ಗೌರ್ಮೆಂಟ್ ಆಗಲಿ, ಈಗ ಇಸ್ರೋ ಆಗಲಿ, ಸುಮಾರು ಇದೆ, ಡಿಫೆನ್ಸ್ ಸುಮಾರು ಇರೋದ್ರಿಂದ you attack any special security for those?
ಅಲ್ಲ, ಈಗಾಗಲೇ ಅದು ಕಂಟಿನ್ಯೂಸ್ ಆಗಿ ಇರುತ್ತೆ. ಈಗ ಇಸ್ರೋದಲ್ಲಿ ಸ್ಪೆಷಲ್ ಸೆಕ್ಯೂರಿಟಿ ಇದೆ, ಅಥವಾ ಬೇರೆ DRDOನಲ್ಲಿ ಅಥವಾ ಬೇರೆ ಬೇರೆ ಈ ಥರ ಡಿಫೆನ್ಸ್ಗೆ ಸಂಬಂಧಪಟ್ಟದ್ದು ಇವಕ್ಕೆಲ್ಲ ಸ್ಪೆಷಲ್ ಫೋರ್ಸಸ್ ಇದೆ, ಅವ್ರದ್ದು ಇದೆ, ನಮ್ಮ ಸ್ಟೇಟಿಂದನೂ ಕೂಡ ನಾವು ಪ್ರೊವೈಡ್ ಮಾಡಿರ್ತೀವಿ.
ಸರ್, ಕಲಬುರಗಿಯಲ್ಲಿ ರಸ್ತೆ ಮೇಲೆ ಪಾಕಿಸ್ತಾನದ ಧ್ವಜವನ್ನು ಸಾಲಾಗಿ ಅಂಟಿಸಿದ್ರು ಅಂತ ಸರ್, ಈಗ ಪೊಲೀಸ್ ರಿಮೂವ್ ಮಾಡ್ತಾ ಇದ್ದಾರೆ ಸರ್.
Thank you. ಹಾಂ, ಅದು ನನಗೆ ಗೊತ್ತಿಲ್ಲ, ನನ್ನ ಗಮನಕ್ಕೆ ಇನ್ನೂ ಬಂದಿಲ್ಲ.
ಗಮನಕ್ಕೆ ಬಂದಿಲ್ಲ.
ಸರ್,
ವಿಚಾರಿಸ್ತೀನಿ. ನೀವು ಈಗ ಹೇಳಿದ್ರಲ್ಲ, ವಿಚಾರಿಸ್ತೀನಿ.
ಈಗ ವಿನಯ್ ಕುಲಕರ್ಣಿ ಅವರ ನಿವಾಸದ ಮೇಲೆ ಇಡಿ ದಾಳಿ ಆಗಿದೆ ಸರ್.
ಇವಾಗ 24 ಗಂಟೆಗೂ ಹೆಚ್ಚು ಕಾಲ
ನಿನ್ನೆಯಿಂದಲೂ ಕೂಡ ವೆರಿಫೈ
ಅದೇ
ಆಗಿತ್ತು ಸರ್.
ಮಾಡ್ತಾ ಇದ್ದಾರೆ.
ನಾನು ಕೂಡ ಮಾಧ್ಯಮದಲ್ಲೇ ನೋಡಿದ್ದೇನೆ, ಅದರ ಮಾಹಿತಿಯನ್ನು ನನಗೆ ಇಲ್ಲ. ಅದರ ಮಾಹಿತಿ ಮಾಧ್ಯಮದಲ್ಲೇ ನಾನು ಕೂಡ ಪತ್ರಿಕೆಗಳಲ್ಲಿ ಬಂದಿದೆ, ಅದನ್ನು ಗಮನಿಸಿದ್ದೇನೆ.
ಸರ್, ಶಿವಮೊಗ್ಗ ಶಾಸಕರು ಮಾತಾಡಿದ್ದಾರೆ ಸರ್, ಈಗ ಭಯೋತ್ಪಾದಕರ ಬಗ್ಗೆ ಸಿಂಪತಿ ಇರೋ ರೀತಿ ಮಾತಾಡಿರೋ ರಾಬರ್ಟ್ ವಾದ್ರಾ ಅವ್ರನ್ನ ಗುಂಡಿಟ್ಟು ಕೊಲ್ಲಬೇಕು ಮೊದಲು.
ಎಲ್ಲ ನಾನು ಅವಕ್ಕೆಲ್ಲ ನಾನೇನು ಉತ್ತರ ಕೊಡೋಕ್ಕೆ. Thank you.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News 24x7. ಇದು ಸತ್ಯದ ಧ್ವನಿ.